Hi hello friends, welcome back to Gubbi's vlog. ನಾನಿವತ್ತು ಮಾಡ್ತಿರೋ ವ್ಲಾಗ್ ಏನಪ್ಪ ಅಂದರೆ potato tikki. ಅದು ಹೇಗೆ ಮಾಡೋದಕ್ಕಿಂತ ಮುಂಚೆ ನಮ್ಮ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಅದು ಹೇಗೆ ಮಾಡೋದು ಅಂತ ನೋಡ್ತಾ ಹೋಗೋಣ ಬನ್ನಿ. potato tikki ಮಾಡೋದಕ್ಕೆ ಆಲೂಗೆಡ್ಡೆನ ಬೇಯಿಸಿಟ್ಕೊಂಡಿದ್ದೀನಿ ಒಂದೆರಡು. ಕರಿಯೋದಕ್ಕೆ ಎಣ್ಣೆ, ಅಚ್ಕಾರದ ಪುಡಿ, ಮಸಾಲೆ ಸ್ಪೈಸಸ್ಸು, ಗರಂ ಮಸಾಲ, ಸ್ವಲ್ಪ ಚಾಟ್ ಮಸಾಲ, ಧನಿಯಾ ಪುಡಿ, ಕಾರ್ನ್ಫ್ಲೋರು, ಉಪ್ಪು. ಈಗ ಹೇಗೆ ಮಾಡೋದು ಅಂದರೆ ಪೊಟೊಟೊ ಏನು ಬೇಯಿಸ್ಕೊಂಡಿದ್ವಲ್ಲ ಅದನ್ನ ಸ್ಮ್ಯಾಶ್ ಮಾಡಿ ಇಟ್ಕೊಳ್ಳೋಣ. ಚೆನ್ನಾಗಿ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಸ್ಯಾ ಸ್ಮ್ಯಾಶ್ ಮಾಡ್ಕೊಳ್ಳಿ, ಏನು ಗಂಟಿಲ್ದಂಗೆ ನೀಟಾಗಿ ಸ್ಮ್ಯಾಶ್ ಆಗಬೇಕು. ನೋಡಿ ಎಷ್ಟು ಚೆನ್ನಾಗಾಗಿದೆ, ಆ ಥರ ಸ್ಮ್ಯಾಶ್ ಆಗಬೇಕು. ಈಗ ನಾವೇನು ಸ್ಪೈಸಸ್ ತೊಗೊಂಡಿದ್ವಲ್ಲ ಈ ಸ್ಪೈಸಸ್ನೆಲ್ಲ ಆ್ಯಡ್ ಮಾಡ್ತಾ ಹೋಗೋಣ. ಅದಕ್ಕೆ ನೀವೇನೇ ಸ್ಪೈಸಸ್ ತೊಗೊಂಡಿದ್ರಲ್ಲ, ಚಾಟ್ ಮಸಾಲ, ಗರಂ ಮಸಾಲ, ಸ್ವಲ್ಪ ಏನು ಧನಿಯಾ ಪುಡಿ ಅದೆಲ್ಲ ತೊಗೊಂಡಿದ್ವಲ್ಲ. ನೆಕ್ಸ್ಟು ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಬರುತ್ತಲ್ಲ ಅದು ಸ್ವಲ್ಪ ಹಾಕಿ ಚೆನ್ನಾಗಿ ಟೇಸ್ಟ್ ಬರುತ್ತೆ ನೋಡಿ. ಅದೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಹಿಂಗಾಗುತ್ತೆ ಇದು. ಚೆನ್ನಾಗಿ ಮಿಕ್ಸ್ ಆದಮೇಲೆ ಅದನ್ನು ಉಂಡೆ ಕಟ್ಕೊಳ್ಳಿ. ಚೆನ್ನಾಗಿ ಉಂಡೆ ಕಟ್ಕೊಂಡ್ಬಿಟ್ಟು ಇಷ್ಟಿಷ್ಟು ಅಗಲ ಮಾಡ್ಕೋಬೇಕು. ನೋಡಿ ನಾನೀಗ ಹೇಗೆ ಮಾಡ್ತಿದ್ದೀನಿ. ಅದು ಉಂಡೆ ಆದಮೇಲೆ ಚೆನ್ನಾಗಿ ಅದಕ್ಕೇನು ಮಿಕ್ಸ್ ಮಾಡೋದು ಬೇಕಿಲ್ಲ, ಆ ಥರ ಗಾಲಿ ಟೈಪ್ ಮಾಡ್ಕೊತೀವಲ್ಲ ಆ ಥರ ಗಾಲಿ ಟೈಪ್ ಮಾಡ್ಕೊಳ್ಳಿ ಎಲ್ಲರೂ. ಮಾಡ್ಕೊಂಡ್ಮೇಲೆ ನೆಕ್ಸ್ಟು ಎಲ್ಲದು ನಾನು ಹೀಗೆ ಮಾಡಿಟ್ಕೊತೀನಿ. ಇದು ಅಷ್ಟೂ ಎಲ್ಲ ಮಾಡಿಟ್ಕೊಂಡಿದ್ದೀನಿ ನೋಡಿ. ಇವಾಗ ಏನು ಕ್ಲಾ ಕಾರ್ನ್ಫ್ಲೋರ್ ತೊಗೊಂಡಿದ್ವಲ್ಲ ನಾವು, ಈ ಕಾರ್ನ್ಫ್ಲೋರ್ನ ಇದಕ್ಕೆ ಹಾಕೋಣ. ಮೇಲ್ಗಡೆ ಡಿಪ್ ಮಾಡೋ ಫುಲ್ಲು ಕಾರ್ನ್ಫ್ಲೋರಲ್ಲಿ ಕವರ್ ಮಾಡೋಣ ಅದನ್ನು. ನಾನು ಯಾವುದೇ ಥರದ ಬ್ರೆಡ್ ಕ್ರಮ್ಸು ಏನೂ ತೊಗೊಂಡಿಲ್ಲ, ಕಾರ್ನ್ಫ್ಲೋರಲ್ಲೇ ಇದನ್ನು ಎಲ್ಲ ಇದು ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಎಣ್ಣೆ ಕಾಯಕ್ಕೆ ಇಟ್ಟಿದ್ವಲ್ಲ, ಇವು ಎಣ್ಣೆ ಒಳಗೆ ಕಾದಿದೆ ಎಣ್ಣೆ. ಇವಾಗ ಇದನ್ನು ಹಾಕ್ತಾ ಹೋಗೋಣ ಒಂದೊಂದೇ. ನಾವೇನು ಮಾಡಿಟ್ಕೊಂಡಿದ್ವಲ್ಲ ಅದನ್ನೆಲ್ಲ ಟಿಕ್ಕೀಸ್ನ ಹಾಕೋಣ. ಅದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಅದು ಕಲರ್ ಬರಬೇಕು, ಗೋಲ್ಡನ್ ಕಲರ್ ಬರುತ್ತೆ. ಆ ಥರ ಕರಿ, ನಾವೇನು ಬೋಂಡ ಎಲ್ಲ ಕರಿತೀವಲ್ಲ ಆ ಥರ ಕರೆದ್ರೆ ಸಾಕಾಗುತ್ತೆ. ನೋಡಿ ಚೆನ್ನಾಗಿ ಕಲರ್ ಬರ್ತಾಯಿದೆ, ಬಂದಾಗಿದೆ, ಬಂದಿದೆ ಇವಾಗ ಕಲರೆಲ್ಲ ಚೆನ್ನಾಗಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕಲರು. ಈ ಕಲರ್ ಬಂದರೆ ಸಾಕು, ತೆಗೆಯೋಣ ನಾವು. ತೆಗೆದ್ಬಿಟ್ಟು ಬೇರೆ ಕಡೆ ಎತ್ತಿಟ್ಕೊಳ್ಳೋಣ. ನೆಕ್ಸ್ಟು ಈಗ ನಮ್ಮದು ಟಿಕ್ಕಿ ರೆಡಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಟಿಕ್ಕೀಸು. ನೋಡಿ ನಮ್ಮದು ಟಿಕ್ಕಿ ಮಾಡಿದ್ವಲ್ಲ, ಏನು ಪೊಟೊಟೊ ಟಿಕ್ಕೀಸು ರೆಡಿಯಾಗಿದೆ. ಇದು ಸಂಜೆ ಈವ್ನಿಂಗ್ ಸ ಸ್ನ್ಯಾಕ್ಸಿಗೆ ಸೂಪರ್ ಆದಂಥ ಸ್ನ್ಯಾಕ್ಸು. ಮಕ್ಕಳು ಸಖತ್ ಇಷ್ಟಪಟ್ಟು ತಿಂತಾರೆ. ನೀವು ಜೊತೆಗೆ ಸ್ವಲ್ಪ ಜಾಮ್ ಹಾಕ್ಕೊಟ್ರಿ ಅಥವಾ ಕೆಚಪ್ ಹಾಕ್ಕೊಟ್ರಿ ಅಂತೂ ಅಂತೂ ಸಖತ್ ಇಷ್ಟಪಡ್ತಾರೆ. ಯಾ ಇದನ್ನು ಎಲ್ಲರೂ ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ ಹೇಗಿತ್ತು ಅಂತ. Thank you for watching my channel.